ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ಯಾರಿ ತೋರಿಸ್ತಿದ್ದೀನಿ ನೋಡಿ, ನೇವಿ ಬ್ಲೂ ಕಲರ್ ಬಾರ್ಡರು, ಪಿಸ್ತಾ ಗ್ರೀನ್ ಕಲರ್ ಸ್ಯಾರಿ, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು. ಈ ಸ್ಯಾರಿಗೆ ಇವರು ಸಪ್ರೇಟಾಗಿ ಈ ಬ್ಲೂ ಕಲರ್ ಬ್ಲೌಸ್ ಪೀಸನ್ನು ತಗೊಂಡು ಬಂದಿದ್ದಾರೆ ಸ್ಟಿಚ್ ಮಾಡೋದಕ್ಕೋಸ್ಕರ. ವೈಟ್ ಬ್ಲೌಸು, ಅಳತೆ ಬ್ಲೌಸು. ಈ ಕಸ್ಟಮರ್ದು ಎರಡು ಸ್ಯಾರಿ ಇತ್ತು ನೋಡಿ. ಈ ಎರಡು ಸ್ಯಾರಿ ಒಬ್ರದೇ. ಇವ್ರು ತಂದಿರೋ ವೈಟ್ ಬ್ಲೌಸು ನಾನು ಸ್ಟಿಚ್ ಮಾಡಿಕೊಟ್ಟಿರೋ ಬ್ಲೌಸೇ ಅಳತೆಗೆ ತೊಗೊಂಡು ಬಂದಿದ್ದಾರೆ. ಈ ಎರಡು ಸ್ಯಾರಿಗಳಿಗೂ ಜಿಗ್ಜಾಗ್ ಆ್ಯಂಡ್ ಫಾಲ್ ಮಾಡಬೇಕು. ಎರಡು ಸ್ಯಾರಿನಲ್ಲೂ ಬ್ಲೌಸ್ ಪೀಸ್ ಬಂದಿದೆ, ಮ್ಯಾಚಿಂಗ್ ಬ್ಲೌಸ್ ಪೀಸು. ಆದರೆ ಇವರು ಸಾಕಾಗಲ್ಲ ಅಂದ್ಬಿಟ್ಟು ಇವರು ಸ್ಯಾರಿನಲ್ಲಿ ಬಂದಿರೋ ಬ್ಲೌಸ್ ಪೀಸನ್ನು ಸ್ಟಿಚ್ ಮಾಡಿಸ್ಕೊಳ್ಳಲ್ಲ, ಸಪ್ರೇಟಾಗಿ ತೊಗೊಂಡು ಬಂದಿರ್ತಾರೆ. ಇವ್ರಿಗೆ ತುಂಬ ಬ್ಲೌಸು ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಸ್ಯಾರಿನಲ್ಲಿ ಬಂದಿರೋದು ಇವ್ರಿಗೆ ಸಾಕಾಗಲ್ಲ ಪೀಸು, ಅದರಿಂದ ಸಪ್ರೇಟಾಗಿ ಪೀಸ್ ತೊಗೊಂಡು ಬರ್ತಾರೆ. ಈ ವಿಡಿಯೋದಲ್ಲಿ ಅವ್ರು ತಂದಿರುವಂಥ ನೇವಿ ಬ್ಲೂ ಕಲರ್ ಸ್ಯಾರಿಗೆ ಬ್ಲೌಸ್ ಪೀಸನ್ನು ಕಟ್ ಮಾಡೋಣ. ಫಸ್ಟು ಫೋಲ್ಡಿಂಗ್ ಸೈಡ್ ನನ್ನ ಕಡೆ ಹಾಕ್ಕೊಂಡು ಓಪನ್ ಸೈಡ್ ನನಗೆ ಆಪೋಸಿಟ್ ಇದೆ. ಬಾಟಮಲ್ಲಿ ಲೈನಿಂಗ್ ಈಕ್ವಲ್ ಇರೋದಕ್ಕೋಸ್ಕರ ಒಂದು ಲೈನು, ಹಾಗೆಯೇ ಅರ್ಧ ಇಂಚು ಕಚ್ಚಾಗೋಸ್ಕರ ಒಂದು ಲೈನನ್ನು ಹಾಕ್ಕೊಂಡಿದ್ದೀನಿ. ಇವ್ರದ್ದು ಸ್ವಲ್ಪ ಅಳತೆ ದೊಡ್ಡ ಅಳತೆ ಬ್ಲೌಸು, ಅದಕ್ಕೋಸ್ಕರ ಸ್ವಲ್ಪ ಇನ್ನೂ ಮುಂದಕ್ಕೆ ಲೈನನ್ನು ಹಾಕ್ತಿದ್ದೀನಿ. ಈಗ ಬ್ಯಾಕ್ ಪಾರ್ಟ್ ಮಾತ್ರ ಸ್ಟಿಚ್ಗೆ ಕರೆಕ್ಟಾಗಿ ಇಟ್ಕೊಂಡು, ಸೆಂಟ್ರ್ ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಹತ್ರಕ್ಕೆ ಒಂದು ಮಾರ್ಕನ್ನು ಹಾಕ್ತಿದ್ದೀನಿ. ಹಾಗೆಯೇ ಅರ್ಧ ಇಂಚು ಡಾಟ್ಸ್ಗೋಸ್ಕರ ಮತ್ತು ಎರಡು ಇಂಚು ಒಳಗಡೆ ಬಟ್ಟೆ ಬಿಡೋದಕ್ಕೋಸ್ಕರ ಮಾರ್ಕನ್ನು ಮಾಡಿದ್ದೀನಿ. ನೆಕ್ಸ್ಟು ಅಳತೆ ಬ್ಲೌಸ್ ಪ್ರಕಾರನೇ ಹಾರ್ಮ್ ಹೋಲ್ ಡೌನಿಂಗ್ಗೆ ಮಾರ್ಕ್ ಮಾಡಿಬಿಟ್ಟು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕನ್ನು ಮಾಡಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕಿದ್ದೀನಿ. ಇಷ್ಟಾದಮೇಲೆ ಬ್ಯಾಕ್ ಲೆಂತನ್ನು ನೋಡೋಣ ಎಷ್ಟಿದೆ ಅಂದ್ಬಿಟ್ಟು ಅಳತೆ ಬ್ಲೌಸಲ್ಲಿ. ಶೋಲ್ಡರ್ ಹತ್ರದಿಂದ ಟೈಟಾಗಿ ಎಳೆದಿಟ್ಕೊಂಡು ಬಾಟಮ್ ತನಕ ಚೆಕ್ ಮಾಡ್ಕೊಳ್ಬೇಕು ಎಷ್ಟಿದೆ ಅಂದ್ಬಿಟ್ಟು. ಇವ್ರದ್ದು ಹದಿನಾರೂವರೆ ಇಂಚ್ ಬರ್ತಿದೆ, ಅಷ್ಟನ್ನು ಕರೆಕ್ಟಾಗಿ ಇಟ್ಕೊಂಡು ಮೇಲೆ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಶೋಲ್ಡರ್ ಮಾರ್ಕ್ಗೋಸ್ಕರ ಒಂದು ಸ್ಟ್ರೈಟ್ ಲೈನನ್ನು ಹಾಕ್ಕೊಳ್ಳೋಣ. ಹಾಗೆ ಹಾರ್ಮ್ ಶೇಪ್ ಚೆಕ್ ಮಾಡಿದ್ರೆ ಇದು ಎಂಟು ಕಾಲು ಬರ್ತಿದೆ. ಈಗ ನೆಕ್ ವಿಡ್ತು ಮೂರು ಇಂಚ್ ತಗೊಳ್ತಿದ್ದೀನಿ. ಹಾಗೆಯೇ ಇವರ ಅಳತೆ ಬ್ಲೌಸಲ್ಲಿ ರೆಡಿ ಶೋಲ್ಡರು ಮೂರುವರೆ ಇಂಚಿದೆ. ಈ ಮೂರುವರೆ ಇಂಚನ್ನು ಹಾಗೆ ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚು ಸ್ಲೀವ್ ಕಡೆ ಮಾರ್ಜಿನ್ಗೋಸ್ಕರ ಮಾರ್ಕ್ ಮಾಡಿಕೊಂಡು ಶೋಲ್ಡರ್ ಏಳು ಇಂಚ್ ಬಂದಿದೆ, ಕೆಳಗಡೆ ಏಳುವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮಾರ್ಕ್ ಹಾಕಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕಿದ್ದಾದಮೇಲೆ ಚೆಸ್ಟು ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಇವರ ಅಳತೆ ಬ್ಲೌಸಲ್ಲಿ ಉಕ್ಸ್ ಪಟ್ಟಿ ಕಡೆಯಿಂದನೂ ಚೆಸ್ಟನ್ನು ಚೆಕ್ ಮಾಡಿದ್ದೀನಿ, ಹಾಗೆ ಕಾಜಾ ಪಟ್ಟಿ ಕಡೆಯಿಂದನೂ ಚೆಕ್ ಮಾಡ್ತಿದ್ದೀನಿ. ಇವ್ರದ್ದು ಹನ್ನೆರಡೂವರೆ ಇಂಚ್ ಬರ್ತಿದೆ ಚೆಸ್ಟು.
ಹನ್ನೆರಡೂವರೆ ಇಂಚು ಹಾಗೆ ತಗೊಳ್ತಿದ್ದೀನಿ. ಪ್ಲಸ್ ಟೂ ಇಂಚಸ್ ಮಾರ್ಜಿನ್ಗೋಸ್ಕರ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಕಾರ್ನರಲ್ಲಿ ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಆರ್ಮ್ ಶೇಪ್ ಕೊಡ್ತಿದ್ದೀನಿ ರೌಂಡಾಗಿ. ಈಗ ಒಂದು ಸಲ ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿದೆಯಾ ಅಂತೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಶೋಲ್ಡರ್ ಹತ್ರ ಅರ್ಧ ಇಂಚ್ ಮಾರ್ಜಿನ್ ಬಿಟ್ಟು ಚೆಕ್ ಮಾಡಿದ್ರೆ ಕರೆಕ್ಟಾಗಿ ಬರ್ತಿದೆ. ಈಗ ಇನ್ನೂ ಒಂದು ಸಲ ಚೆಕ್ ಮಾಡ್ತಿದ್ದೀನಿ. ಇದು ಪರ್ಫೆಕ್ಟಾಗಿ ಬಂದ್ರೇ ಬ್ಲೌಸು ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಸಲ ಚೆಕ್ ಮಾಡ್ತಿದ್ದೀನಿ, ಡೌಟ್ ಇಲ್ಲದೆ ಇರೋ ರೀತಿ. ಪರ್ಫೆಕ್ಟಾಗಿ ಬಂದಿದೆ ಅಂತ ಗೊತ್ತಾದ ಮೇಲೇ ಲೈನನ್ನು ಹಾಕ್ಕೊಳ್ತಿದ್ದೀನಿ ನೋಡಿ. ಈ ಲೈನ್ ಹಾಕಿದ್ದಾದಮೇಲೆ ಈಗ ಬ್ಯಾಕ್ ಡೀಪ್ ನೋಡೋಣ. ಬ್ಯಾಕ್ ಡೀಪು ಕೆಳಗಡೆಯಿಂದ ಕ್ಲಾತು ಮಾರ್ಕನ್ನು ಮಾಡ್ತಿದ್ದೀನಿ. ಇವ್ರಿಗೆ ಡೀಪು ತುಂಬ ಕಡಿಮೆ, ಇವ್ರಿಗೆ ಡೀಪು ಒಂದು ನಾಲ್ಕೂವರೆ ಇಂಚು ಅಷ್ಟೇ ಇವರು ಡೀಪ್ ಇಟ್ಕೊಳ್ಳೋದು, ಜಾಸ್ತಿ ಡೀಪ್ ಇಟ್ಕೊಳ್ಳಲ್ಲ. ಅಳತೆ ಬ್ಲೌಸಲ್ಲಿ ಚೆಕ್ ಮಾಡಿದ್ರೂ ನಾಲ್ಕೂವರೆ ಇಂಚೇ ಬಂದಿದೆ. ಈಗ ಟೇಪ್ ಇಟ್ಟು ನೋಡಿದ್ರೆ ಕರೆಕ್ಟಾಗಿದೆ. ಈಗ ಬ್ಯಾಕ್ ನೆಕ್ ಶೇಪನ್ನು ಕೊಡೋಣ, ರೌಂಡ್ ಶೇಪು. ನೋಡಿ, ರೌಂಡ್ ಶೇಪು ನೀಟಾಗಿ ಕೊಟ್ಟಿದ್ದಾದಮೇಲೆ ಶೋಲ್ಡರ್ ಮಧ್ಯಕ್ಕೆ ಒಂದು ಡಾಟ್ ಪಾಯಿಂಟು ಇಷ್ಟು ಮಾರ್ಕ್ ಮಾಡಿದ್ದಾದರೆ ಬ್ಯಾಕ್ ಮಾರ್ಕಿಂಗ್ ಕಂಪ್ಲೀಟ್ ಆಯಿತು. ಈಗ ಮಾರ್ಕ್ ಮಾಡಿರೋ ಪ್ರಕಾರ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇವ್ರಿಗೆ ತುಂಬ ಬ್ಲೌಸು ಸ್ಟಿಚ್ ಮಾಡಿಸ್ಕೊಟ್ಟು ಮಾಡಿಕೊಟ್ಟಿದ್ದೀನಿ. ಇವ್ರ ಕ್ಲಾತು ದೊಡ್ಡದಾಗೆ ತೊಗೊಂಡು ಬಂದಿರ್ತಾರೆ, ಒಂದು ಕಾಲು ಮೀಟ್ರು ಅಥವಾ ಒಂದೂವರೆ ಮೀಟ್ರು ಈ ಥರನೇ ತೊಗೊಂಬಂದು ಕೊಡ್ತಾರೆ. ಇವ್ರದ್ದು ದೊಡ್ಡ ಸೈಜ್ ಬ್ಲೌಸ್ ಆಗಿರೋದ್ರಿಂದ ಕ್ಲಾತ್ ಜಾಸ್ತಿನೇ ಬೇಕಾಗುತ್ತೆ. ಸ್ಯಾರಿಯಲ್ಲಿ ಬರೋ ಪೀಸು ಇವ್ರಿಗೆ ಸಾಕಾಗೋದಿಲ್ಲ. ನೋಡಿ, ಬ್ಯಾಕ್ ಕಟಿಂಗ್ ಕಂಪ್ಲೀಟ್ ಆಯಿತು. ಈಗ ಚೆಸ್ಟ್ ಪಾಯಿಂಟ್ ಹತ್ರಕ್ಕೆ ಒಂದು ನ್ಯಾಚ್ ಕೊಡ್ತಿದ್ದೀನಿ. ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡೋದಕ್ಕೋಸ್ಕರ ಓಪನ್ ನನ್ನ ಸೈಡ್ ಹಾಕ್ಕೊಂಡು ಲೈನಿಂಗನ್ನು ನೀಟಾಗಿ ಎಲ್ಲಿಗೆ ಫ್ರಂಟ್ ಬೇಕು ಅನ್ನೋದು ಸೆ ಬ್ಯಾಕ್ ಪಾರ್ಟ್ನ ಕಟ್ ಮಾಡಿದ್ದೀನಲ್ಲ ಅದನ್ನು ಇಟ್ಬಿಟ್ಟು ಸುತ್ತಲೂ ಒಂದು ಮಾರ್ಕನ್ನು ಹಾಕ್ತಿದ್ದೀನಿ. ಈ ಕಸ್ಟಮರು ನನಗೆ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಅಷ್ಟೇ ಪರಿಚಯ ಆಗಿದ್ದು. ಸ್ಟಾರ್ಟಿಂಗಲ್ಲಿ ಅವರು ಒಂದು ಬ್ಲೌಸ್ ಮಾತ್ರ ತೊಗೊಂಡು ಬಂದು ಕೊಟ್ಟಿದ್ದರು. ಸೆಟ್ ಆದರೆ ಮತ್ತೆ ತೊಗೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ನಾನು ಅವ್ರಿಗೆ ಹೇಳಿದ್ದೆ, ನಿಮಗೆ ಸೆಟ್ ಆದರೆ ಮಾತ್ರ ಬನ್ನಿ, ಇಲ್ಲಾಂದರೆ ಬೇಡ ಅಂತಲೇ ಹೇಳಿದ್ದೆ. ಹಾಗಾಗಿ ಸ್ಟಾರ್ಟಿಂಗಲ್ಲಿ ನಾನು ಒಂದು ಬ್ಲೌಸು ಸ್ಟಿಚ್ ಮಾಡಿ ಕೊಟ್ಟೆ. ಅವರು ಸೆಟ್ ಹಾಕಿ ಚೆಕ್ ಮಾಡಿಬಿಟ್ಟು ಕರೆಕ್ಟಾಗಿದೆ ಅಂತ ಹೇಳಿಬಿಟ್ಟು ಆಮೇಲೆ ತುಂಬ ಬ್ಲೌಸಸ್ಸು ಸ್ಟಿಚ್ ಮಾಡಿಸ್ಕೊಂಡು ತೊಗೊಂಡೋಗಿದ್ದಾರೆ. ಈಗ ಸಿಕ್ಸ್ ಮಂತ್ಸಿಂದ ಪರ್ಮನೆಂಟಾಗಿ ನನ್ನ ಕಸ್ಟಮರಾಗಿ ತುಂಬ ಸ್ಯಾರಿಗಳನ್ನ ತೊಗೊಂಬಂದು ಕೊಡ್ತಿದ್ದಾರೆ. ನೋಡಿ, ಬ್ಯಾಕಿಗೆ ಪೂರ್ತಿಯಾಗಿ ಲೈನನ್ನು ಹಾಕ್ಕೊಂಡಿದ್ದಾದಮೇಲೆ ಫಸ್ಟು ಹುಕ್ಸ್ ಪಟ್ಟಿ ಕಡೆ ಇರುತ್ತಲ್ವ, ಆ ಕಡೆಯಿಂದ ಫ್ರಂಟು ನೆಕ್ ಮಾರ್ಕಿಂಗನ್ನು ಮಾಡ್ತಾಯಿದ್ದೀನಿ.
ಫ್ರಂಟು ನೆಕ್ ಮಾರ್ಕಿಂಗ್ ಆದಮೇಲೆ ಹುಕ್ಸ್ ಪಟ್ಟಿ ಎಷ್ಟು ಉದ್ದ ಬೇಕು ಅನ್ನೋದನ್ನು ಅಳತೆ ಬ್ಲೌಸ್ ಪ್ರಕಾರನೇ ತಗೊಳ್ತಿದ್ದೀನಿ. ನೆಕ್ ಹತ್ರ ಪೈಪಿಂಗ್ಗೆ ಒಂದು ಕಾಲು ಇಂಚು ಕ್ಲಾತ್ ಬಿಟ್ಟು ನಾಲ್ಕು ಕಾಲು ಇಂಚು ಪಟ್ಟಿ ಇದೆ, ನಾನು ಪ್ಲಸ್ ಒನ್ ಇಂಚ್ ಆ್ಯಡ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಈಗ ಇವ್ರದ್ದು ಡಾಟ್ ಪಾಯಿಂಟು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಡಾಟ್ ಲೆಂತು, ಡಾಟ್ ಪಾಯಿಂಟ್ ಇವ್ರಿಗೆ ಹನ್ನೆರಡೂವರೆ ಇಂಚ್ ಬಂದಿದೆ. ಹನ್ನೆರಡೂವರೆ ಇಂಚು ಅಲ್ಲಿಗೊಂದು ಮಾರ್ಕ್ ಮಾಡಿಬಿಟ್ಟು ಡಾಟ್ ಲೆಂತು ಮೂರುವರೆ ಇಂಚ್ ಬಂದಿದೆ. ಪ್ಲಸ್ ಅರ್ಧ ಇಂಚು ಕೆಳಗಡೆಗೆ ಮಾರ್ಕ್ ಮಾಡಿದ್ದೀನಿ ಕಚ್ಚಾಗೋಸ್ಕರ. ಈಗ ಮೈನ್ ಡಾಟು ನೋಡಿ, ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಮಾರ್ಕನ್ನು ಮಾಡಿ ಮೇಯ್ನ್ ಡಾಟು ಮಾರ್ಕ್ ಮಾಡಿದ್ದಾಯಿತು. ಈಗ ನೋಡಿ ಸೈಡ್ಸಲ್ಲಿ ಎಷ್ಟು ಬೇಕು ನಮಗೆ ಫ್ರಂಟು ಅನ್ನೋದು ಗೊತ್ತಾಗುತ್ತೆ. ಅಳತೆ ಬ್ಲೌಸ್ ಪ್ರಕಾರನೇ ಅರ್ಧ ಇಂಚು ಮಾರ್ಜಿನನ್ನು ಮೇಲೆ ಬಿಟ್ಟು ಚೆಕ್ ಮಾಡಿಕೊಂಡು ಮಾರ್ಕನ್ನು ಮಾಡ್ತಿದ್ದೀನಿ. ಈ ಅಳತೆ ಬ್ಲೌಸಲ್ಲಿ ಫೋರ್ತ್ ಡಾಟ್ ಇದೆ, ಅದಕ್ಕೋಸ್ಕರ ಡಾಟ್ಗೋಸ್ಕರನೂ ಒಂದು ಕಾಲು ಇಂಚು ಕ್ಲಾತನ್ನು ನಾನು ತಗೊಂಡಿದ್ದೀನಿ. ಇಷ್ಟು ಮಾರ್ಕ್ ಮಾಡಿದ್ದಾದಮೇಲೆ ಚೆಸ್ಟು ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ ಒಂದ್ಸಲ. ಹನ್ನೆರಡೂವರೆ ಇಂಚು ಕರೆಕ್ಟಾಗಿದೆ, ಪ್ಲಸ್ ಟೂ ಇಂಚು ಮಾರ್ಜಿನ್ಗೋಸ್ಕರ ಕ್ಲಾತ್ ಇದೆ. ಈಗ ಫ್ರಂಟ್ ಆರ್ಮ್ ಶೇಪನ್ನು ಡ್ರಾ ಮಾಡ್ತಿದ್ದೀನಿ ನೋಡಿ. ಬ್ಯಾಕಿಗಿಂತ ಒಂದು ಹಾಫ್ ಆನ್ ಇಂಚಷ್ಟು ಫ್ರಂಟ್ ಶೇಪನ್ನು ತಗೊಂಡಿದ್ದೀನಿ. ಈಗ ಉಕ್ಸ್ ಪಟ್ಟಿ ಕಡೆ ಡಾಟ್ ಪಾಯಿಂಟು ಮತ್ತು ಸ್ಲೀವ್ಸ್ ಕಡೆಯಿಂದ ಒಂದು ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ತಿದ್ದೀನಿ. ಇವ್ರ ಅಳತೆ ಬ್ಲೌಸಲ್ಲಿ ಫೋರ್ತ್ ಡಾಟ್ ಇರೋದ್ರಿಂದ ಫೋರ್ತ್ ಡಾಟ್ಗೂ ಒಂದು ಮಾರ್ಕನ್ನು ಮಾಡಿದ್ದೀನಿ ನೋಡಿ. ಇದಿಷ್ಟು ಫ್ರಂಟು ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಈಗ ನೆಕ್ ಇನ್ನೊಂದ್ಸಲ ನೀಟಾಗಿ ರೌಂಡ್ ಶೇಪನ್ನು ಕೊಡ್ತಿದ್ದೀನಿ ಫ್ರಂಟ್ಗೆ. ಈಗ ಮಾರ್ಕ್ ಮಾಡಿರೋ ಪ್ರಕಾರ ನೀಟಾಗಿ ಕಟ್ ಮಾಡ್ಕೊಳ್ಳೋಣ ಫ್ರಂಟನ್ನು. ಇವ್ರ ಬ್ಲೌಸು ನಾರ್ಮಲ್ ಪೈಪಿಂಗ್ ಮಾಡಿದ್ರೆ ಸಾಕು, ಇವ್ರೇನು ಥ್ರೆಡ್ ಪೈಪಿಂಗೇ ಬೇಕು ಅಂತ ಕೇಳೋದಿಲ್ಲ, ನಾರ್ಮಲ್ ಪೈಪಿಂಗೇ ಮಾಡಿಕೊಡ್ತೀನಿ. ನನಗೆ ಟೈಮ್ ಇತ್ತು ಅಂದರೆ ಥ್ರೆಡ್ ಪೈಪಿಂಗ್ ಮಾಡಿ ಕೊಡ್ತೀನಿ ಒಂದೊಂದು ಸಲ. ಈಗ ಈ ಬ್ಲೌಸ್ಗೆ ನಾರ್ಮಲ್ ಪೈಪಿಂಗೇ ಮಾಡ್ತೀನಿ. ಬ್ಲೌಸ್ ಪೀಸು ಒಂದೂವರೆ ಮೀಟ್ರ್ ತೊಗೊಂಡು ಬಂದಿದ್ದಾರೆ, ಹಾಗಾಗಿ ಇದು ನಾರ್ಮಲ್ ಪೈಪಿಂಗ್ ಕೊಡೋದಕ್ಕೆ ಕ್ಲಾತ್ ಉಳಿಯುತ್ತೆ ಬ್ಲೌಸ್ ಪೀಸಲ್ಲಿ, ಅದರಿಂದ ನಾರ್ಮಲ್ ಪೈಪಿಂಗೇ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ಫ್ರಂಟೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡಿದ್ದು ಆಯಿತು. ಈಗೆಲ್ಲ ಡಾಟ್ಸ್ ಪಾಯಿಂಟ್ಸ್ಗೆಲ್ಲ ಒಂದೊಂದು ನ್ಯಾಚನ್ನು ಕೊಡ್ತಾಯಿದ್ದೀನಿ. ಇವ್ರ ಬ್ಲೌಸು ಸ್ವಲ್ಪ ಬಿಗ್ ಸೈಜ್ ಆಗಿರೋದ್ರಿಂದ ಸ್ಟಿಚಿಂಗೂ ಸ್ವಲ್ಪ ಟೈಮ್ ತಗೊಳುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ನಾರ್ಮಲ್ ಚಿಕ್ಕ ಬ್ಲೌಸ್ ಹೊಲಿಯೋದಕ್ಕಿಂತ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಈಗ ನೋಡಿ ಡಾಟ್ ಪಾಯಿಂಟ್ನೆಲ್ಲ ವೀಲ್ ಮಾರ್ಕರಿಂದ ರಬ್ ಮಾಡ್ತಿದ್ದೀನಿ. ಇನ್ನೊಂದು ಸೈಡ್ಗೂ ಮಾರ್ಕ್ ಮಾಡಬೇಕಾಗಿರೋದ್ರಿಂದ ಈ ವೀಲ್ ಮಾರ್ಕರಲ್ಲಿ ರಬ್ ಮಾಡಿದ್ರೆ ಬ್ಯಾಕ್ ಸೈಡು ಇಂಪ್ರೆಷನ್ ಬಿದ್ದಿರುತ್ತೆ. ಈಗ ಈ ಕಡೆಗೂ ಮಾರ್ಕನ್ನು ಮಾಡ್ಕೊಳ್ಬೋದು. ಸೇಮ್ ಪ್ಲೇಸಲ್ಲಿ ಡಾಟ್ಸ್ ಬರುತ್ತೆ ಎರಡು ಫ್ರಂಟ್ಗೂ ಎರಡು ಫ್ರಂಟ್ಗೂ ಮಾರ್ಕ್ ಮಾಡಿದ್ದು ಕಂಪ್ಲೀಟ್ ಆಯಿತು ನೋಡಿ.
ಫ್ರಂಟು ಕಟ್ಟಿಂಗು ಕಂಪ್ಲೀಟ್ ಆಯಿತು. ನೆಕ್ಸ್ಟು ಸ್ಲೀವ್ಸ್ಗೋಸ್ಕರ ಫೋರ್ ಫೋಲ್ಡಿಂಗ್ ಕ್ಲಾತನ್ನು ತಗೊಂಡಿದ್ದೀನಿ. ಬಾಟಮಲ್ಲಿ ಲೈನಿಂಗ್ ಈಕ್ವಲ್ ಆಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಈಗ ಅರ್ಧ ಇಂಚು ಮಾರ್ಜಿನ್ಗೂ ಒಂದು ಲೈನ್ ಹಾಕಿದ್ದೀನಿ ನೋಡಿ. ಲೈನಿಂಗು ಇದೇ ಕಸ್ಟಮರ್ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಒಂದೂವರೆ ಮೀಟ್ರ್ ಲೈನಿಂಗನ್ನು ತಂದು ಕೊಟ್ಟಿದ್ದಾರೆ ಇವರು. ಈಗ ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟು ಸ್ಲೀವ್ ಬೇಕು, ಅಷ್ಟು ಲೆಂತ್ ಬೇಕು ಅವರಿಗೆ. ಅಳತೆ ಬ್ಲೌಸ್ ಪ್ರಕಾರನೇ ಸ್ಲೀವ್ ಲೆಂತನ್ನು ಮಾರ್ಕ್ ಮಾಡ್ತಿದ್ದೀನಿ. ಪ್ಲಸ್ ಅರ್ಧ ಇಂಚು ಮೇಲ್ಗಡೆ ಕಚ್ಚಾ, ಮೇಲ್ಗಡೆ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು ಕಚ್ಚಾಗೆ ಇದೆ ಕ್ಲಾತು. ಈಗ ಸ್ಲೀವ್ಸ್ ವಿಡ್ತು ಸೇಮ್ ಅಷ್ಟೇ ಬೇಕು. ಪ್ಲಸ್ಸು ಟೂ ಇಂಚು ಮಾರ್ಜಿನ್ಗೋಸ್ಕರ ಒಳಗಡೆ ಕ್ಲಾತ್ ಬಿಡೋದಕ್ಕೋಸ್ಕರ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಆರ್ಮ್ ಶೇಪನ್ನು ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಮಾಡ್ತಿದ್ದೀನಿ. ಅದು ತುಂಬಾ ಕಡಿಮೆ ಇದೆ ಸ್ಲೀವ್ ಸೈಡು, ನೋಡೋಣ ಮಾರ್ಕ್ ಮಾಡ್ತಿದ್ದೀನಿ. ಅಳತೆ ಬ್ಲೌಸು ನಾನೇ ಸ್ಟಿಚ್ ಮಾಡಿಕೊಟ್ಟಿರೋದು, ಕರೆಕ್ಟ್ ಇದೆ ಅಂತಲೇ ಹೇಳಿದ್ದಾರೆ. ಹಾಗಾದ್ರಿಂದ ಹಾಗಾಗಿರೋದ್ರಿಂದನೇ ನಾನು ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಮಾಡಿದ್ದೀನಿ. ಆದರೆ ತುಂಬಾ ಕಂಕುಳು ಕಡೆ ಕಡಿಮೆ ಬರ್ತಿದೆ ಕ್ಲಾತು, ತುಂಬ ಕಡಿಮೆ ಬರ್ತಿದೆ. ಅದರಿಂದನೇ ನನಗೆ ಮತ್ತೆ ಇನ್ನೊಂದು ಸಲ ಡೌಟ್ ಆಗಿ ಇನ್ನೊಂದು ಸಲ ಅಳತೆ ಮಾಡ್ತಾಯಿದ್ದೀನಿ. ಸ್ಲೀವ್ಸು ಲೆಂತ್ ಹತ್ರ ಇನ್ ಸ್ಕೇಲಿಂದ ಒಂದು ಮಾರ್ಕ್ ಹಾಕ್ಕೊಂಡು ಚೆಕ್ ಮಾಡ್ಕೊಳ್ತಿದ್ದೀನಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಶೇಪ್ ಕೊಟ್ಟಿರೋದು ತುಂಬ ಜಾಸ್ತಿ ಇದೆ, ಅದರಿಂದ ಒಂದು ಇಂಚು ಮೇಲಕ್ಕೆ ನಾನು ಮಾರ್ಕನ್ನು ಮಾಡಿ ಒಂದು ಇಂಚ್ ಮೇಲೆ ಮಾರ್ಕನ್ನು ಮಾಡಿ ಅದಕ್ಕೆ ಶೇಪ್ ಕೊಡ್ತಿದ್ದೀನಿ. ಸ್ಲೀವ್ಸು ಶೇಪು ತುಂಬ ಜಾಸ್ತಿ ಆಗಿತ್ತು, ಅದರಿಂದ ನಾನು ಒಂದು ಇಂಚು ಮೇಲೆ ಮಾರ್ಕ್ ಮಾಡಿ ಶೇಪನ್ನು ಮತ್ತೆ ಮಾಡಿದ್ದೀನಿ. ಈ ಥರ ಸ್ವಲ್ಪ ಡೌಟ್ ಆದರೆ ನಾನು ಚೇಂಜ್ ಮಾಡ್ಕೊಳ್ತೀನಿ. ನನಗೆ ಅಳತೆ ಹೆಚ್ಚು ಕಡಿಮೆ ಇದೆ ಅಂದರೆ ನಾನು ಡೌಟ್ ಆಗಿದ್ದರೆ ನಾನು ಮತ್ತೆ ಅಳತೆ ಚೇಂಜ್ ಮಾಡಿ ಕಟ್ ಮಾಡ್ತೀನಿ. ನೋಡಿ ಸ್ಲೀವ್ಸು ಈಗ ಸೆಂಟ್ರಿಗೊಂದು ನ್ಯಾಚು, ಚೆಸ್ಟ್ ಪಾಯಿಂಟ್ ಹತ್ರಕ್ಕೆ ಒಂದು ನ್ಯಾಚ್ ಕೊಟ್ಟಿದ್ದಾದಮೇಲೆ ಸ್ಲೀವ್ಸನ್ನು ಆಪೋಸಿಟ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಫ್ರಂಟ್ ಶೇಪ್ ಕಟ್ ಮಾಡೋದಕ್ಕೋಸ್ಕರ. ಅದು ಲೈನಿಂಗು ಫೋರ್ ಫೋಲ್ಡಿಂಗ್ ಹಾಕಿರೋದ್ರಿಂದ ತೆಗೆದುಬಿಟ್ಟು ಈಗ ಆಪೋಸಿಟ್ ಹಾಕ್ಬಿಟ್ಟು ಫ್ರಂಟ್ ಶೇಪನ್ನು ಕಟ್ ಮಾಡ್ತಿದ್ದೀನಿ. ಇದು ಫ್ರಂಟ್ ಅಂತ ಗೊತ್ತಾಗೋದಕ್ಕೋಸ್ಕರ ಒಂದು ನ್ಯಾಚ್ ಕೊಡ್ತಾಯಿದ್ದೀನಿ. ಸ್ಲೀವ್ಸ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ಕ್ರಾಸ್ ಬೆಲ್ಟ್ ಕಟ್ ಮಾಡಬೇಕು. ಕ್ರಾಸ್ ಬೆಲ್ಟ್ಗೋಸ್ಕರ ಟೂ ಲೇಯರ್ ಕ್ಲಾತೆಲ್ಲ ತೊಗೊಂಡಿದ್ದೀನಿ ಲೈನಿಂಗು. ಅಳತೆ ಬ್ಲೌಸಲ್ಲಿ ಇರೋಅಷ್ಟು ಲೆಂತು ನೋಡಿಕೊಂಡು ಮಾರ್ಕನ್ನು ಮಾಡ್ತಿದ್ದೀನಿ. ಉಕ್ಸ್ ಪಟ್ಟಿ ಕಡೆಗೆ ರೆಡಿ ಮೂರು ಇಂಚಿದೆ, ನಾನಿಲ್ಲಿ ನಾಲ್ಕು ಇಂಚ್ ತೊಗೊಳ್ತಿದ್ದೀನಿ. ಕಚ್ಚಾ ಎಲ್ಲ ಎರಡು ಕಡೆ ಕಚ್ಚಾ half an inch half an inch ಹೋದರೆ ನಮಗೆ ರೆಡಿ ಮೂರು ಇಂಚ್ ಸಿಗುತ್ತೆ. ಈ ಕಡೆಗೆ ರೆಡಿ ಎರಡು ಕಾಲು ಬೇಕು, ಮೂರು ಕಾಲು ತೊಗೊಂಡಿದ್ದೀನಿ. ಈಗ ನೋಡಿ ಕ್ರಾಸ್ ಬೆಲ್ಟು ಮಾರ್ಕ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಈಗ ಹಾಗೇ ಕಟ್ ಮಾಡ್ಕೊಂಬಿಡೋಣ.
ಇಲ್ಲಿ ಕ್ಲಾತು ಅನ್ಈವನ್ ಆಗಿದೆ, ಅದನ್ನು ನೀಟಾಗಿ ಈವನ್ ಆಗಿ ಕಟ್ ಮಾಡ್ಕೊಳ್ಳೋಣ. ನಾನು ಮಾರ್ಕ್ ಮಾಡ್ಕೊಳ್ಳೋವಾಗಲೇ ಈವನ್ ಆಗಿರೋ ಕ್ಲಾತ್ ಕಡೆಯಿಂದಲೇ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಎರಡು ಪೀಸ್ ಕಟ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಇನ್ನೂ ಎರಡು ಪೀಸು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೊಳ್ಳೋಣ. ಕ್ರಾಸ್ ಬೆಲ್ಟು ನಾಲ್ಕು ಪೀಸು ಲೈನಿಂಗ್ ಇದ್ದರೆ, ಮೇಯ್ನ್ ಕ್ಲಾತು ಎರಡು ಪೀಸ್ ಇದ್ದರೆ ಚೆನ್ನಾಗಿ ಬರುತ್ತೆ. ಅದರಿಂದ ಲೈನಿಂಗಲ್ಲಿ ನಾಲ್ಕು ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಯ್ನ್ ಕ್ಲಾತಲ್ಲಿ ಪೈಪಿಂಗು ಮಾಡಬೇಕು, ಅದರಿಂದ ಕ್ಲಾತು ಎರಡು ಪೀಸ್ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಕ್ರಾಸ್ ಬೆಲ್ಟ್ಗೆ. ನೋಡಿ, ಕ್ರಾಸ್ ಬೆಲ್ಟು ಕಂಪ್ಲೀಟ್ ಆಯಿತು. ನಾಲ್ಕು piece sleeves, cross belt, front ಹಾಗೆಯೇ ಬ್ಯಾಕು ಕಟ್ಟಿಂಗೆಲ್ಲ ಕಂಪ್ಲೀಟ್ ಆಯಿತು. ಈಗ ಮೇಯ್ನ್ ಕ್ಲಾತಲ್ಲಿ ಬ್ಲೌಸ್ ಪೀಸಲ್ಲಿ ಕಟ್ ಮಾಡ್ಕೊಳ್ಳೋಣ. ಬ್ಲೌಸ್ ಪೀಸು ಡಬಲ್ ಲೇಯರ್ ಹಾಕಿದ್ದೀನಿ. ಫೋಲ್ಡಿಂಗ್ ನನ್ನ ಕಡೆಗೆ ಇದೆ. ಫೋಲ್ಡ್ ಮಾಡ್ಕೊಂಡಿರೋ ಕಡೆಯಿಂದ ಬ್ಯಾಕ್ ಪೀಸನ್ನು ಫಸ್ಟು ಕಟ್ ಮಾಡಿ ತೆಗಿತಾ ಇದ್ದೀನಿ. ಎಲ್ಲ ಪಾರ್ಟ್ಸು ಅಡ್ಜಸ್ಟ್ ಮಾಡೋಕ್ಕೆ ಟೇಬಲ್ ಸಾಕಾಗ್ತಾಯಿಲ್ಲ, ಅದರಿಂದ ಬ್ಯಾಕ್ ಪಾರ್ಟನ್ನು ಫಸ್ಟ್ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಈಗ ಫ್ರಂಟ್ ಪಾರ್ಟನ್ನು ಎಲ್ಲಿಗೆ ಬೇಕು ಅಂತ ಸೆಟ್ ಮಾಡಿಬಿಟ್ಟು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇವರು ಕ್ಲಾತು ಒಂದೂವರೆ ಮೀಟ್ರ್ ತಂದಿರೋದ್ರಿಂದ ಕ್ಲಾತ್ ಏನು ಕಡಿಮೆ ಆಗ್ತಾಯಿಲ್ಲ, ನೀಟಾಗಿ ಜಾಸ್ತಿನೇ ಇದೆ ಕ್ಲಾತು. ಆರಾಮಾಗಿ ಕಟ್ ಮಾಡ್ಬೋದು. ಕ್ಲಾತ್ ಏನು ಅಡ್ಜಸ್ಟ್ ಮಾಡಬೇಕಾಗಿರೋ ಕೆಲಸ ಏನಿಲ್ಲ. ನೋಡಿ, ಫ್ರಂಟ್ ಪಾರ್ಟ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಸುತ್ತಲೂ ಸ್ವಲ್ಪ ಕ್ಲಾತ್ ಎಕ್ಸ್ಟ್ರಾ ಇಟ್ಕೊಂಡೇ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಸ್ಲೀವ್ಸು ಸ್ಲೀವ್ಸು ಕರೆಕ್ಟಾಗಿ ಕ್ಲಾತು ಅಡ್ಜಸ್ಟ್ ಮಾಡಿ ಸೆಟ್ ಮಾಡ್ತಾಯಿದ್ದೀನಿ. ಫೋಲ್ಡಿಂಗ್ ಸೈಡು ಓಪನ್ ಮಾಡಿದ್ದೀನಿ. ಎರಡು ಸ್ಲೀವ್ಸ್ಗೂ ಸಪ್ರೇಟಾಗಿ ಬೇಕಾಗಿರೋದ್ರಿಂದ ಓಪನ್ ಮಾಡಿಬಿಟ್ಟು ಸ್ಲೀವ್ಸು ಫುಲ್ಲು ಕಟ್ ಮಾಡಿಲ್ಲ, ನಾನು ಲೈನಿಂಗ್ ಅಟ್ಯಾಚ್ ಮಾಡಿ ಒಂದೇ ಸಲ ಎಕ್ಸ್ಟ್ರಾ ಪೀಸ್ನೆಲ್ಲ ಟ್ರಿಮ್ ಮಾಡ್ತೀನಿ. ಸ್ಲೀವ್ಸು ಕಟ್ಟಿಂಗು ಕಂಪ್ಲೀಟ್ ಆಯಿತು. ಬ್ಯಾಕ್ ಆಯಿತು, ಫ್ರಂಟ್ ಆಯಿತು, ಮತ್ತು ಸ್ಲೀವ್ಸು ಆಯಿತು. ಈಗ ಕ್ರಾಸ್ ಬೆಲ್ಟ್ಗೆ ಕ್ಲಾತನ್ನು ತಗೊಳ್ತಾ ಇದ್ದೀನಿ. ಎರಡು ಲೇಯರ್ ತಗೊಂಡ್ರೆ ಸಾಕಾಗುತ್ತೆ. ಒಂದು ಸೈಡಲ್ಲಿ ತಗೊಳ್ತಿದ್ದೀನಿ, ಯಾಕಂದರೆ ಪೈಪಿಂಗಿಗೆ ಕ್ಲಾತ್ ಬೇಕು. ಮತ್ತು ನೋಡಿ, ಕ್ರಾಸ್ ಬೆಲ್ಟ್ಗೂ ಕಟ್ ಮಾಡಿದ್ದಾಯಿತು. ಬ್ಲೌಸ್ ಪೀಸ್ ಕ್ಲಾತು ತುಂಬ ಚೆನ್ನಾಗಿದೆ, ಸ್ಮೂತಾಗಿ ಚೆನ್ನಾಗಿದೆ ಇದು. ಸ್ಟಿಚ್ ಮಾಡೋಕ್ಕೂ ಈಸಿಯಾಗಿರುತ್ತೆ. ಈಗ ನೋಡಿ, ಉಳಿದಿರೋ ಕ್ಲಾತಲ್ಲಿ ಪೈಪಿಂಗಿಗೋಸ್ಕರ ಕ್ರಾಸ್ ಪೀಸನ್ನು ಕಟ್ ಮಾಡ್ತಿದ್ದೀನಿ. ಇವ್ರದ್ದು ಬ್ಯಾಕ್ ನೆಕ್ ಡೀಪ್ ತುಂಬ ಕಡಿಮೆನೇ, ಫ್ರಂಟ್ ಸ್ವಲ್ಪ ಡೀಪ್ ಇದೆ. ಹಾಗಾಗಿ ಒಂದು ಐದಾರು ಪೀಸನ್ನು ಕ್ರಾಸ್ ಪೀಸು ಒನ್ ಇಂಚು ಅಗಲದಲ್ಲಿ ಕಟ್ ಮಾಡ್ತಾಯಿದ್ದೀನಿ.
ಇಷ್ಟು ಪೀಸು ಕ್ರಾಸ್ ಪೀಸು ಸಾಕಾಗುತ್ತೆ. ಈಗ ಈ ಪೀಸಲ್ಲಿ ಉಕ್ಸ್ ಪಟ್ಟಿಗೆ ಮತ್ತು ಕಾಜಾ ಪಟ್ಟಿಗೆ ಕ್ಲಾತನ್ನು ತಗೊಳ್ತಿದ್ದೀನಿ. ನೋಡಿ, ಕ್ರಾಸ್ ಬೆಲ್ಟು, ಪೈಪಿಂಗಿಗೆ ಕ್ಲಾತು ಮತ್ತು ಸ್ಲೀವ್ಸು, ಹಾಗೆಯೇ ಫ್ರಂಟು ಮತ್ತು ಬ್ಯಾಕು ಎಲ್ಲ ಪಾರ್ಟು ಕಟ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಲೈನಿಂಗನ್ನು ಕಟ್ ಮಾಡ್ತಿದ್ದೀನಿ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೋಸ್ಕರ. ನನ್ನ ಚಾನಲಲ್ಲಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ ಅಪ್ಲೋಡ್ ಆಗಿ ಮಾಡ್ತಿರ್ತೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thanks for watching my video. Bye friends. Jai Shriram.